ನೋಡುವ
ಆ ಮಾಣಿಕ್ಯ, ಆ ಮರಕತ.
ಓಹೋ ಓಹೋ.
ಈ
ಅಬ್ಬಬ್ಬಬ್ಬಬ್ಬಬ್ಬ. ಒಂದು ರೀತಿ ಹಬ್ಬದ ವಾತಾವರಣ ಉಂಟು.
ಹಬ್ಬ ಅಂದ್ರೆ ಹಾಗೆ ಅಲ್ವೇ? ಒಂದೊಂದು ಕಡೆಯಲ್ಲಿ ಒಂದೊಂದು ಶಬ್ದ ಮಾಡುವುದೇ ಹಬ್ಬ.
ಎಲ್ಲ ನೋಡಿದ್ರು ಬೇಕು ಬೇಕಾದ ವ್ಯವಸ್ಥೆ.
ಹೌದು.
ಬೇಕು ಬೇಕಾದೆಲ್ಲ ಉಂಟು.
ಎಲ್ಲ ವ್ಯವಸ್ಥೆ ಉಂಟು.
ಮೊನ್ನೆ ಮೊನ್ನೆ ಬಂದವ.
ಆದ್ರೆ ಎಲ್ಲರಿಗೂ ಒಂದು ಸಿಗುದಿಲ್ಲ. ಒಂದೆಲ್ಲರಿಗೂ ಎಲ್ಲವೂ ಸಿಗ್ತದೆ.
ಎಲ್ಲ ಕಡೆ.
ಹೌದು.
ಓ, ಆ ಕಡೆ ಎಲ್ಲ ಒಂದಿಷ್ಟು ವ್ಯವಸ್ಥೆ, ಒಂದೊಂದಿಷ್ಟು ವ್ಯವಸ್ಥೆ.
ಹೇಗೆ?
ಎಲ್ಲ ಚಂದ ಉಂಟು.
ನೋಡಿ ಅಲ್ಲಿ. ಅಯ್ಯಯ್ಯೋ ಅಯ್ಯಯ್ಯೋ.
ಹೊಟ್ಟೆ ಜಂಗ.
ನಾನ್ ಸಾಯ್ತೇನೆ ಅಂತ ಬೇಸರ ಅಲ್ಲ.
ಮತ್ತೆ?
ನನ್ನ ಜೀವ ಹೋಗ್ತದೆ ನಾರದ್ರೆ, ನಾ ಬದುಕುದಿಲ್ಲ.
ಸಾಯ್ತೇನೆ ಅಂತ ಬೇಸರ ಅಲ್ವಾ ನಿನಗೆ? ನೀನು ಅಯ್ಯಯ್ಯೋ ಅಂದ್ರೂ ಪ್ರಯೋಜನ ಇಲ್ಲ, ಶಂಕರ ಅಂತ ಕೂಗಿದ್ರು ಪ್ರಯೋಜನ ಇಲ್ಲ, ಏನು ಮಾಡಿದ್ರು ಪ್ರಯೋಜನ ಇಲ್ಲ.
ಒಂದು ಪ್ರಯೋಜನ ಉಂಟು.
ಏನು?
ಕೂಗಿ ಕೂಗಿ ನಮ್ಮ ಸ್ವರ ತಕ್ಕೊಳ್ಳೋ ಪ್ರಯೋಜನ ಉಂಟು ಬಿಟ್ಟು ಮತ್ತೆ ಎಂತದು?
ಸ್ವರಕ್ಕೆ ತ್ರಾಣ ಕೊಡಬಾರದು, ಸ್ವಲ್ಪ ತಲೆಗೆ ತ್ರಾಣ ತರುವುದಕ್ಕೆ ಹೆಣ್ಣು, ಜೊತೆಗೆ ಹೋಗುವುದಕ್ಕೆ ನೀನು. ಇಷ್ಟಾಯಿತು ಅಂತ ಆದ್ರೆ ನೀವಿಬ್ಬರು ಮೇಲೋಗುವ ಚಂದ ಅಂದ್ರೆ ಔನ್ನತ್ಯದಲ್ಲಿ ಮೇಲ್ ಹೋಗುವ ಚಂದ.
ನೀವು ಒಂದೊಂದ್ಸರಿ ಹೇಳುವುದು ನೀವು ಸುಳ್ಳು, ನಮ್ಮ ಉಸಿರೇ ನಿಂತು ಹೋಗ್ತದೆ ಆಯ್.
ನೀವು ನಿಮ್ಮವರೆಲ್ಲ ಆ ಕಡೆ ಜಯಕಾರ ಆಗ್ತಾ ಇದ್ದಾರಲ್ಲ.
ಅಯ್ಯೋ, ನಮ್ಮೂರಿಗೆ ಎಷ್ಟು ಬಾರಿ ಹೇಳಿದೆ, ಗೆಲುವಿನ ವಿಜಯೋತ್ಸವ ಬೇಡ, ನಮ್ಮದಿದು ಹೋಗ್ತದೆ ಅಂದ್ರೆ ಎಂತ ಹೇಳುದು? ಅವ್ರು ಹೇಳಿದ್ರು, ವಿಜಯೋತ್ಸವ ಎಂದು ಬರುವ ವರ್ಷ ಈ ವರ್ಷ ಕೂತ್ಕೊಂಡು ಬಿಡ್ತೇವೆ ಅಂದ್ರೆ ಕೂತ್ಕೊಳ್ಳಿ.
ಅವ್ರು ಸಂತೋಷ ಪಡ್ಲಿ. ನಿನಗೆ ಗಂಟು ಹೋದ್ರೇನೋ, ಹೆಂಡತಿ ಸಿಗುದಿಲ್ವಾ?
ಜೀವ ಉಳಿಯುವುದಿಲ್ವಾ?
ಹೌದೌದೌದೌದು. ಹಾಗಿದ್ರೆ
ಹರನ ನುತಿಸಿ ಬರುವ ಮುನಿಯ ಬರದಿ ಕಂಡು ದಾನವ. ಹರಿದು ತಂದು ಪಾದ ಪೂಜಿಸಿ ವಿರಚಿಸಿದ.
ಮುನಿಗಳೇ, ಇದೆಲ್ಲವೂ ಮಾತ್ರತೆ.
ರಕ್ತಲಿಂಗ. ಎಲ್ಲವೂ ಮಾತ್ರತೆಯ.
ಆ ಮುತ್ತು, ಆ ಮಾಣಿಕ್ಯ, ಆ ಮರಕತ.
ನೋಡುವ ಓಹೋ ಓಹೋ.
ಈ
ಅಬ್ಬಬ್ಬಬ್ಬಬ್ಬಬ್ಬ. ಒಂದು ರೀತಿ ಹಬ್ಬದ ವಾತಾವರಣ ಉಂಟು.
ಹಬ್ಬ ಅಂದ್ರೆ ಹಾಗೆ ಅಲ್ವೇ? ಒಂದೊಂದು ಕಡೆಯಲ್ಲಿ ಒಂದೊಂದು ಶಬ್ದ ಮಾಡುವುದೇ ಹಬ್ಬ.
ಎಲ್ಲ ನೋಡಿದ್ರು ಬೇಕು ಬೇಕಾದ ವ್ಯವಸ್ಥೆ.
ಹೌದು.
ಬೇಕು ಬೇಕಾದೆಲ್ಲ ಉಂಟು.
ಎಲ್ಲ ವ್ಯವಸ್ಥೆ ಉಂಟು.
ಮೊನ್ನೆ ಮೊನ್ನೆ ಬಂದವ.
ಆದ್ರೆ ಎಲ್ಲರಿಗೂ ಒಂದು ಸಿಗುದಿಲ್ಲ. ಒಂದೆಲ್ಲರಿಗೂ ಎಲ್ಲವೂ ಸಿಗ್ತದೆ.
ಎಲ್ಲ ಕಡೆ.
ಹೌದು.
ಓ, ಆ ಕಡೆ ಎಲ್ಲ ಒಂದಿಷ್ಟು ವ್ಯವಸ್ಥೆ, ಒಂದೊಂದಿಷ್ಟು ವ್ಯವಸ್ಥೆ.
ಹೇಗೆ?
ಎಲ್ಲ ಚಂದ ಉಂಟು.
ನೋಡಿ ಅಲ್ಲಿ ವಿವಿಧ ಬೆಳಕು. ಆ ಬೆಳಕು ನೋಡಿ ಕಳತ ಅದು ನೋಡಿ, ಅಲ್ಲಿ ನೋಡಿ ಶಿವಮಣಿ ಇದೆಲ್ಲ ಇದೆ. ಇದು ನೋಡಿ.
ಈಗ.
ಓ.
ಅವಳೆಲ್ಲಿದ್ದಾಳ?
ಅಲ್ಲ, ನೀವು ಇಲ್ಲಿ ಇಟ್ಕೊಂಡ್ರೆ ಮಾತು ಕೇಳುವುದಿಲ್ಲ, ಮತ್ತೆ ಅಲ್ಲಿ ಹೋದ್ರೆ ಯಾರಿಗೆ ಕೇಳ್ತಾರೆ ಮಾತು?
ಎಲ್ಲೆಲ್ಲಿ? ಅಲ್ಲ, ನಾನು ಒಳಗೆ
ನೀವು ಇಲ್ಲಿ ಬಂದ್ರೆ ಮಾತು ಕೇಳುವುದಿಲ್ಲ.
ಕೋಣೆ ಕೋಣೆ ನೋಡುದು.
ಕೋಣೆ ಒಳಗಡೆ ನಾರದರು ಹೋಗ್ಬಾರ್ದು.
ಅಲ್ಲಲ್ಲ, ನಿನ್ನ ಹೆಂಡತಿ ಸತ್ಯಶೀಲೆ.
ಯಾರು?
ನಾನು ಅವಳಲ್ಲಿ ಎಲ್ಲ ಹೋದ್ಲು? ಸತ್ಯಮ್ಮ, ಓ ಸತ್ಯಮ್ಮ!
ಹಾಯ್.
ಆ?
ಇಲ್ಲಿ ಬನ್ನಿ.
ಆ?
ನೀವು ಸತ್ಯನ್ನೇ ಕರೆದು ಬೇಡ, ಬನ್ನಿ.
ಯಾರು, ಯಾವ ಎಮ್ಮೆ?
ಸತ್ಯನ್ನೇ ಸತ್ಯನ್ನೇ ಅಲ್ವಾ?
ನಮ್ಮ
ಸತ್ಯವತಿ.
ಸತ್ಯಶೀಲೆ.
ಸ್ವಾಮಿ, ಇಡೀ ಅರಮನೆ ಹುಡುಕಿದೆ, ಎಲ್ಲೂ ಸಿಗ್ಲಿಲ್ಲ.
ಒಳ್ಳೆ. ಹಾ. ನಾನು ಅರಮನೆ ಹುಡುಕಿದೆ, ಎಲ್ಲೂ ಇಲ್ಲ.
ಗಂಡ ಸತ್ತ ವಾರ್ತೆಯನ್ನು ಕೇಳಿ ಸತ್ಯಶೀಲೆ ಅರಮನೆ ಬಿಟ್ಟು ಎಲ್ಲ ಓಡೋದು.
ಓ, ಅದಕ್ಕೆ ನೀನು ಓಡಿದ್ದು ಅಂತ ಭಾವಿಸಿದ್ದ?
ಹಾ.
ಯಾರು?
ಅವಳು ಹೋಗ್ಲಿ.
ಆ?
ಅವಳು ಅತ್ಯಂತವಳು ಮದುವೆ ಆಗ್ತಿಲ್ಲ ನಾನು.
ಅವಳು ಹಚ್ಚಿದ?
ಅವಳು ಅತ್ಯಂತವಳನ್ನ.
ಅವಳು ಓಡುವವಳು ಅವಳು.
ಮತ್ತೆ?
ಅವಳು ಓಡುವವಳಲ್ಲ.
ಏನು?
ಅವಳು ಓಡಿಸುವವಳು.
ಅಂದ್ರೆ?
ಅವಳು ಏನು ಮಾಡಿದ್ದಾಳೆ ಅಂತ ನಿನಗೆ ಅರ್ಥ ಆಗಲಿಲ್ಲ.
ಏನು?
ಏ ಹೆಡ್ಡ!
ಆದರಾಲಿಸು ನೃಪನ ತರುಣಿಯು ಕ್ರೋಧದಿಂದಲೇ ಹೋಗಿ, ನೃಪನ ತರುಣಿಯು ಕ್ರೋಧದಿಂದಲೇ ಹೋಗಿ ಮುನಿಪತಿ ವೇದವ್ಯಾಸರ ಪದವ ಭಜಿಸಲು ಉಗ್ರ ಪಿಂಡವನು.
ವಾ!
ಮುನಿಪತಿ ವೇದವ್ಯಾಸರ ಪದವ ಭಜಿಸಲು ಉಗ್ರ ಪಿಂಡವನು ಸಾಧಿಸೆನು ತಲೆ ಕೊಟ್ಟರಿದಕು ಮೋದದ್ಯು ನವಮಾಸ ಕಳೆಯಲು, ಮೋದದ್ಯು ನವಮಾಸ ಕಳೆಯಲು ಛೇದಿಪನು ನಿನ್ನನು ಎನಲು, ಛೇದಿಪನು ನಿನ್ನನು ಎನಲು. ಆ, ಆ,
ಅಕ್ಕಜಂಗ, ಓ ಹೋದಂತ ಸತ್ಯಶೀಲೆ ಓಡಿದ್ದಲ್ವೇ ಅಲ್ಲ, ಅವಳು ಕಾಶಿಗೆ ಹೋಗಿದ್ದಾಳೆ.
ಕಾಶಿಗ?
ಹೌದು.
ಗೊತ್ತಾಯ್ತು.
ಯಾಕೆ?
ಪಿಂಡ ಬಿಡ್ಲಿಕ್ಕೆ.
ಅಲ್ವೇ ಅಲ್ಲ.
ಗಂಡನ ಪಿಂಡ ಬಿಡುವಂದು ಕಾಶಿಗೆ ಹೋದ್ರು.
ಕಾಶಿ ಹೋದವಳು ಏನು ಮಾಡಿದ್ದಾಳೆ ಕೇಳು.
ಏನು?
ಕಾಶಿಗೆ ಹೋದಂತ ಸತ್ಯಶೀಲೆ
ಹಾ.
ಜಲವಳ್ಳಿ ಇದ್ನಲ್ಲ, ಕರೆಕ್ಟ್ ಆತು.
ಗಂಗೆ ಎಂದು ಸಂಧಿಸಿದ್ದಾಳೆ.
ಕಾಶಿಗೆ ಹೋದರೂ ಸತ್ಯಶೀಲೆ ಅಂತಲ್ಲ, ಎಲ್ಲರೂ ಗಂಗೆಯಲ್ಲಿ ಸ್ನಾನ ಮಾಡಲೇಬೇಕು.
ಆಹಾ. ಇದು ಕೇವಲ ಸ್ಥಾನ ಮಾತ್ರ ಅಲ್ಲ, ಗಂಗೆಗಳಲ್ಲಿ ಮಾತುಕತೆ ವ್ಯವಹಾರ ಮಾಡಿದ್ದಾಳೆ.
ಮತ್ತೆ? ಗಂಗೆಯಲ್ಲಿ ಮಾತು.
ತನ್ನ ಕಷ್ಟವನ್ನು ಹೇಳಿಕೊಂಡಿದ್ದಾಳೆ.
ಸರಿ.
ಪರಿಮಾರ್ಜನೆಗಾಗಿ ಆ ಗಂಗೆ ವೇದವ್ಯಾಸನನ್ನೇ ಕರೆಸಿದ್ದಾಳೆ.
ಹಾ. ಹಾ. ಅವು ಬಂದನ?
ಹೌದು.
ವಾಹ್!
ಆ, ಏನು?
ಶಾಬಾಷ್! ಬರೀ.
ಯಾಕೆ?
ಒಳ್ಳೆ ಜೋಡಿ.
ಒಳ್ಳೆ ಜೋಡಿಯಾ?
ಹಾ.
ಹೇಗೆ?
ಸತ್ಯಶೀಲೆ ಗಂಡ ಸತ್ತವಳು.
ಗಂಡ ಸತ್ತವಳು.
ಗಂಗೆ ಗಂಡ ಬಿಟ್ಟವಳು. ಮತ್ತೊಬ್ಬ ಯಾರವ?
ವೇದವ್ಯಾಸ.
ಅವ ಎಲ್ಲ ಬಿಟ್ಟವ. ಮೂರು ಜನರ ಜೋಡಿ ಓ
ಗಂಡ ಸತ್ತವಳು, ಗಂಡ ಬಿಟ್ಟವ, ಎಲ್ಲ ಬಿಟ್ಟವರು ಸೇರಿ ನಿನ್ನ ಪಿಂಡ ಬಿಡ್ಲಿಕ್ಕೆ ಕೊಟ್ಟಿದ್ದಾರೆ. ನಿನಗೆ ಆಲೋಚನೆ ಆಗ್ಲಿಲ್ಲ. ಕಾರಣ ಉಂಟು.
ಏನು ಪಿಂಡ?
ವೇದವ್ಯಾಸ ಬರುವ ಹಾಗೆ ಬರಲಿಲ್ಲ, ಹಿಡ್ಕೊಂಡೇ ಬಂದಿದ್ದಾನೆ.
ಎಂತದ?
ಒಂದು ಹರನಿಗರ್ಪಿಸಬೇಕಾದಂತ ಪಿಂಡ.
ಅವ ಪಿಂಡ ಹಿಡ್ಕೊಂಬಂದ್ರು ಅವ ದಂಡವೇ ಅವ.
ಅಲ್ಲವೇ ಅಲ್ಲ, ಪಿಂಡವನ್ನು ಪ್ರದಾನ ಮಾಡಿದ್ದಾನೆ. ಹೇಗೆ ಕೇಳಿದ್ರೆ, ನವಮಾಸ ನವದಿನ ನವಗಳಿಗೆ ಪೂಜಿಸಿದೆ ಹೌದಾದ್ರೆ ಪಿಂಡದಲ್ಲಿ ಪುಂಡ ಹುಟ್ಟುತ್ತಾನೆ.
ಪಿಂಡದಲ್ಲಿ ಹುಟ್ಕೊಳ್ಳಿ, ನಮಗೇನು?
ಪುಂಡ ಹುಟ್ಟುತ್ತಾನೆ. ಹುಟ್ಟಿದ ಪುಂಡ ನಿನ್ನ ಮಂಡ ಹೊಡಿತಾನೆ.
ಮುನಿಯ ನುಡಿ ಕೇಳಿ ಗಣಪತಿಯೋ ಗಣಪತಿಯೋ ಧರೆಯೊಳಗೆ ಬಿದ್ದು ದುಃಖಿಸಿದ. ಹರನೆ ಶಂಕರ ಪಾರ್ವತಿ ವರನೆ ಮುಂದೆನ ಏಗತಿ. ಹರನೆ ಶಂಕರ ಪಾರ್ವತಿ ವರನೆ ಮುಂದೆನಗೇನ್ಗತಿ. ಇಂದೆನಗೀತರ ಕಷ್ಟವು ದೊರಕಿತೆ ಸ್ಮರಕರನೇ. ಇಂದೆನಗೀತರ ಕಷ್ಟವು ದೊರಕಿದೆ ಸ್ಮರಕರನೇ. ಪರೆಯಲು ರಕ್ತ ಜಂಘಾಖ್ಯನ ಹರುಷಲತೆಯದು ಇಂದಿಗೆ. ಪರೆಯಲು ರಕ್ತ ಜಂಘಾಖ್ಯನ ಹರುಷದ ಲತೆಯದು ಇಂದಿಗೆ. ಉರಿದುದೆಯನ್ನನು ಪಾಲಿಪ ದೊರೆ ಇನ್ಯಾರಿಗಲೋ ಹರನೇ. ಹರನೆ ಶಂಕರ ಪಾರ್ವತಿ ವರನೆ ಮುಂದೆನ ಏನ್ಗತಿ ಹರನೇ.
ನಾನಲ್ಲೇ ನಾನು ಮುಂದೆ ಗತಿ, ನಾ ಸಾಯ್ತೇನೆ.
ಕಣ್ಣೀರು ಬಿಡಿದ್ರೆ
ನನ್ನ ಜೀವ ಹೋಗ್ತದೆ. ಅಯ್ಯಯ್ಯೋ ಅಯ್ಯಯ್ಯೋ.
ಏಳು ಬಳಲದಿ ನಿಶಿಚರ ಪಾಲ. ಏಳು ಬಳಲದಿ ನಿಶಿಚರ ಪಾಲ. ತಾಳು ಧೈರ್ಯವ ಅಂಜದಿರು ಗುಣಶೀಲ. ತಾಳು ಧೈರ್ಯವ ಅಂಜದಿರು ಗುಣಶೀಲ. ತರುಣಿಯು ಪಡೆದಳೆಂದೇನು ತಲಿ ಮರುಗುತ್ತ ಮರುಗುತ್ತ ಮರುಗುತ್ತವನು ತೆರ ತುಕ್ಕಿಸುತ್ತಿರಲು ಏಳು ಬಡನದಿ ನಿಶಿತರ
ಅಯ್ಯಯ್ಯೋ ಅಯ್ಯಯ್ಯೋ,
ಹೊಟ್ಟೆ ಜಂಗ
ನಾನ್ ಸಾಯ್ತೇನೆ ಅಂತ ಬೇಸರ ಅಲ್ಲ, ನನ್ನ ಜೀವ ಹೋಗ್ತದೆ ನಾರದ್ರೆ, ನಾ ಬದುಕುದಿಲ್ಲ.
ಮತ್ತೆ ಸಾಯ್ತೀರಂತ ಬೇಸರ ಅಲ್ವಾ ನಿನಗೆ? ನೀನು ಅಯ್ಯಯ್ಯೋ ಅಂದ್ರೂ ಪ್ರಯೋಜನ ಇಲ್ಲ, ಶಂಕರ ಅಂತ ಕೂಗಿದ್ರು ಪ್ರಯೋಜನ ಇಲ್ಲ, ಏನು ಮಾಡಿದ್ರು ಪ್ರಯೋಜನ ಇಲ್ಲ.
ಒಂದು ಪ್ರಯೋಜನ ಉಂಟು, ಕೂಗಿ ಕೂಗಿ ನಮ್ಮ ಸ್ವರ ತಕ್ಕೊಳ್ಳೋ ಪ್ರಯೋಜನವನ್ನು ಉಂಟು ಬಿಟ್ಟು ಮತ್ತೆ ಎಂಥದ್ದು ಇಲ್ಲ.
ಏನು? ಸ್ವರಕ್ಕೆ ತ್ರಾಣ ಕೊಡಬಾರದು, ಸ್ವಲ್ಪ ತಲೆಗೆ ತ್ರಾಣ ಕೊಡಬೇಕು.
ತಲೆಗ ಅದೇ ಅದು
ಹೌದು, ಬದುಕುವ ದಾರಿಯನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಉಂಟು.
ಬದುಕುವ ದಾರಿಯೇ ಇಲ್ಲವೇ?
ವೇದವ್ಯಾಸರು ಹೇಳಿದ್ದೇನು?
ಏನು?
9 ಮಾಸ 9 ದಿನ 9 ಗಳಿಗೆ ಅದನ್ನು ಇಳಿಸಿದ್ದೆ ಹೋದಾದರೆ ಪಿಂಡದಿಂದ ಹುಟ್ಟುವ ಪುಂಡ ನಿನ್ನ ಮಂಡೆ ತೆಗಿತಾನೆ
ಹಾ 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 ಅಯ್ಯೋ, ಮತ್ತೆ ಹೇಳ್ಬೇಡಿ,
ಅಂತ ಹೇಳಬೇಕಾಗ್ತದೆ. ಯಾವ್ದು ಬಂದ್ರೂ ಪ್ರಯೋಜನ ಇಲ್ಲ.
ನಡುಕು ನಡುಕು ಪ್ರಾರಂಭ ಆಗ್ತದೆ.
ಬದುಕಬೇಕು ಅಂತ ಆದ್ರೆ ದಾರಿ ಉಂಟು.
ಏನು?
ಏನು ಮಲ್ಲಯ್ಯ, 9 ತಿಂಗಳು ಪೂರ್ಣ ಆಗುವ ಪೂರ್ವದಲ್ಲಿ ನೀನು ಹೋಗಿ ಆ ಪಿಂಡವನ್ನು ಕಸಿದೆ ಅಂತಾದ್ರೆ ಪುಂಡ ಹೇಗೆ ಹುಡ್ತಾನೆ, ನಿನ್ನ ಮಂಡೆ ಹೇಗೆ ತೆಗಿತಾನೆ?
ಹ್ಮ್ ಹಾ ಹೋಗಿ ನಾರದೇ
ಓ ಇಲ್ಲ ಪುಣ್ಯಾತ್ಮ, ಇಷ್ಟು ಅವಸರದಲ್ಲಿ ಎಲ್ಲಿ ಹೊರಟದ್ದು?
ಹೋಗ್ತೇನೆ.
ಎಲ್ಲಿಗೆ?
ಪಿಂಡ.
ಯಾವುದು ಪಿಂಡ ನಿನ್ನದ್ದು ಹೀಗಾದ್ರೆ ನೀನು ಹೋಗುದಾ?
ಹಾ ಮತ್ತೆ ಹೌದು.
ಹೋಗುದಾ? ಅಲ್ಲಿ ಹೋದ್ರೆ ಏನಾಗುತ್ತದೆ? ಅವಳೊಬ್ಬಳೇ ಹೆಣ್ಣಿರುವುದು.
ಹಾ ಹಾ
ನೀನು ಹೋದೆ ಅಂತ ಆದ್ರೆ ಕಾಶಿಯವರೆಲ್ಲ ಸೇರಿ ಕೊಲ್ಲೋಟ್ ನೀನು ಕೊಲ್ಲಿಕ್ಕಿಲ್ವಾ?
ನೋಡಿ, ಅಯೋನಿಜರಿಂದ ಮಾತ್ರ ಸಾವು.
ಹೌದು,
ಮತ್ತೆ ಕಲ್ಲೊಡೆದ್ರೆ ಸಾವಿಲ್ಲ ನನಗೆ.
ಆದ್ರೆ ಆಲೋಚನೆ ಮಾಡು ನೀನು, ಅವಮಾನ ಆಗುತ್ತದೆ.
ಏನು? ಹಾ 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 ಹಾ
ಮತ್ತೆ ಆ ಹೆಣ್ಣು ಮಕ್ಕಳನ್ನು ಎಳಿಲಿಕ್ಕೆಲ್ಲ ನೀನು ಹೋಗಬೇಕೇನೋ?
ಹಾಗೆ
ಹಾಗೆ ನನಗೆ ಮತ್ತೆ ನೀನು ಒಬ್ಬನೇ ಔನ್ನತ್ಯ ಹೊಂದಬೇಕು ಅಂತಿಲ್ಲ,
ಕರಕುಲ ಸಾಮ್ರಾಜ್ಯನಾಗಿ
ನಿನ್ನ ಕುಲ ಕುಟುಂಬವೇ ಮೇಲೋಗ್ಬೇಕು ಅಂತ ಉಂಟು ನನಗೆ.
ಮೇಲೋಗ್ಬೇಕು ಅಂದ್ರೆ
ಮೂರು ಲೋಕದಲ್ಲಿ ನಿನ್ನ ಪ್ರಚಾರ ಮಾತ್ರ ಇದ್ದದ್ದು.
ಹಾಗೆ.
ನಿನ್ನ ತಂಗಿ ಒಬ್ಬಳಿದ್ದಾಳಲ್ಲ, ಅವಳ ಪ್ರಚಾರವೂ ಆಗಬೇಕು ಅಂತ ಆದ್ರೆ ಅವಳನ್ನು ಬರೆಸಿಕೊಂಡ್ರೆ ಹೇಗೆ?
ಹೌದು, ಇದ್ದಾಳೆ ಇದ್ದಾಳೆ. ಹಾ ಅವಳನ್ನು ಕೂಡಿಕೊಂಡು ಹೋಗ್ಬೇಕಾ?
ಮುಳ್ಳನ್ನು ಮುಳ್ಳಿಂದ ತೆಗಿಬೇಕು, ಹೆಣ್ಣನ್ನು ಹೆಣ್ಣಿನಿಂದ ಸೆಳಿಬೇಕು.
ಅವಳು ಹೆಣ್ಣು, ಇವಳು ಹೆಣ್ಣು.
ಹೌದು,
ಹಾ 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 ಹಾ
ಎಳೆ ತರುವುದಕ್ಕೆ ಹೆಣ್ಣು, ಜೊತೆಗೆ ಹೋಗುವುದಕ್ಕೆ ನೀನು. ಇಷ್ಟಾಯಿತು ಅಂತ ಆದ್ರೆ ನೀವಿಬ್ಬರು ಮೇಲೋಗುವ ಚಂದ.
ಅಂದ್ರೆ ಔನ್ನತ್ಯದಲ್ಲಿ ಮೇಲೆ ಹೋಗುವ ಚಂದ.
ನೀವು ಒಂದೊಂದ್ಸರಿ ಹೇಳುವುದು ನಿಲ್ಲಿಸುವುದು, ನಮ್ಮ ಉಸಿರೇ ನಿಂತು ಹೋಗ್ತದೆ ಆಯ್.
ನೀವು ನಿಮ್ಮವರೆಲ್ಲ ಆ ಕಡೆ ಜಯಕಾರ ಆಗ್ತಾ ಇದ್ದಾರಲ್ಲ.
ಅಯ್ಯೋ, ನಮ್ಮೂರಿಗೆ ಎಷ್ಟು ಬಾರಿ ಹೇಳಿದೆ, ಗೆಲುವಿನ ವಿಜಯೋತ್ಸವ ಬೇಡ, ನಮ್ಮದಿದು ಹೋಗ್ತದೆ ಅಂದ್ರೆ ಎಂತ ಹೇಳುದು? ಅವ್ರು ಹೇಳಿದ್ರು, ವಿಜಯೋತ್ಸವ ಎಂದು ಬರುವ ವರ್ಷ, ಈ ವರ್ಷ ಕೂತ್ಕೊಂಡು ಬಿಡ್ತೇವೆ ಅಂದ್ರೆ ಕೂತ್ಕೊಳ್ಳಿ.
ಅವ್ರು ಸಂತೋಷ ಪಡ್ಲಿ. ನಿನಗೆ ಗಂಟು ಹೋದ್ರೇನೋ, ಹೆಂಡತಿ ಸಿಗುದಿಲ್ವಾ?
ಜೀವ ಉಳಿಯುವುದಿಲ್ವಾ?
ಹೌದೌದೌದೌದು. ಹಾಗಿದ್ರೆ ತಡ ಮಾಡಬೇಡ.
ನೀವಿಲ್ಲೇ ಇರಿ. ನನ್ನೊಟ್ಟಿಗೆ ಇರಿ. ಮೂರು ಜನ ಹೋಗುವ.
ಯಾರು?
ಕಾಶಿಗೆ.
ಮೂರು ಜನ? 3:45 ಗಳಿಗೆಯಲ್ಲಿ ಮೂರು ಲೋಕ ಸಂಚಾರ ಆಗಬೇಕು ನನಗೆ. ಇಲ್ಲೇ ಕುಳಿತರೆ ಆಗ್ತದ?
ಇನ್ನೆಲ್ಲಿ ಸಿಗ್ತೀರಿ?
ಯಾರು?
ಇನ್ನೆಲ್ಲಿ ಸಿಗ್ತೀರಿ?
ಆಗ ಹೇಳಿದಕ್ಕೆ ಸರಿಯಾಗ್ಲಿಲ್ಲ. ಒಂದು ಉಪಾಯ ಮಾಡುವ.
ಏನು?
ನೀನು ವರ್ಷಾಂತಿಗೆ ಬರಲಾ?
ಯಾರಿದು ಅಂದ್ರೆ ನಾವು
ಮದುವೆಯಾಗಿ ವರ್ಷದ ಆ ಸಂಭ್ರಮಕ್ಕೆ ಬರಲಾ? ಹಾಗೆ ಹಾಗೆ ಹಾಗೆ.
ಇಲ್ಲಿ ಸಿಗುವುದೇ ಬೇಡ, ಮೇಲೆ ಸಿಗುವ.
ಬೇರೆ ಬೇರೆ ಬೇರೆ.
ಸ್ಥಾನ ಮೇಲೆ.
ನನ್ನದು ಮೇಲೆ.
ನಾರದ್ರೆ, ವಿಜಯವಾಗಲಿ ಅಂತ ಹರಸಿಬಿಡಿ.
ಓ. ಒಳ್ಳೇದಾಗಲಿ.
ಆಯ್ತು.
ಅವ್ರು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಅಂದ್ರಲ್ಲ, ಒಳ್ಳೇದಾಗ್ಲಿ
ರಕ್ತಕೇಶಿ.
ಸಾಕಾ?
ಬಲರಾಗಿ.